ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಮ್ ರಾಯರ ಹತ್ರ ಏನೇ ಕಷ್ಟ ಇರ್ಲಿ ಸುಖ ಇರ್ಲಿ ಕೇಳ್ಕೊಂಡ್ ಬಂದಾಗ ರಾಯರು ಯಾವತ್ತೂ ಯಾವ ಭಕ್ತರಿಗೂ ಬರೀ ಕೈಯಲ್ಲಿ ಕಳ್ಸಿಲ್ಲ. ನಮ್ ರಾಯರು ಇವತ್ತು ನೀವು ಆ, ಕೃಷ್ಣ ಭಕ್ತ ಆಗಿರ್ಬೋದು, ವಿಷ್ಣು ಭಕ್ತರಾಗಿರ್ಬೋದು, ಯಾರೇ ಆಗಿರ್ಲಿ, ನಮ್ ರಾಯರು ಇವತ್ತಿಲ್ಲಿರೋದೇ ನಮ್ಮ ವಿಷ್ಣುವನ್ನ ಇವಾಗ ಲಾಸ್ಟ್ ಓದೋ ಜನ್ಮದಲ್ಲಿ ವಿಷ್ಣು ಪ್ರಹ್ಲಾದರಾಗುತ್ತಿದ್ರಂತೆ. ಭಗವಂತ ನಾರಾಯಣ ನಿನ್ಗೆ ಮೋಕ್ಷ ಕೊಡ್ತೀನಿ ನನ್ನಲ್ಲೇ ಉಳಿ ಅಂದ್ರೆ, ಇಲ್ಲ ನಾನು ಉಳಿಯಲ್ಲ, ನಾನು ಮತ್ತೆ ಭೂಲೋಕಕ್ಕೆ ಹೋಗಿ ನಿನ್ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು, ನಾನು ಮತ್ತೆ ಹೋಗ್ತೀನಿ ಅಂತ ಮತ್ತೆ ಅವತಾರ ಎತ್ತಿ ಈ ರಾಯ ರೂಪದಲ್ಲಿ ಬಂದಿದ್ದಾರೆ. ಯಾರೇ ಭಕ್ತರಾಗ್ಲಿ, ಯಾವ ದೈವ ಭಕ್ತ ಆಗಿರ್ಲಿ, ನೀವು ಯಾವ ದೇವಸ್ಥಾನಕ್ಕಾದ್ರೂ ಹೋಗಿ, ಬಟ್ ರಾಯರ ಹತ್ರ ಬಂದು ನೀವು ಕೇಳ್ಕೊಂಡಾಗ ರಾಯರ್ ಖಂಡಿತ ನಿಮ್ಮ ಬೈಕ್ಗಳೇನ್ ನಿಮ್ಮ ಆ, ಉದ್ದೇಶ ಈಡೇರಿಸ್ತಾರೆ. ನಮಗೂ ಅಷ್ಟೇ, ಏನಾದ್ರೂ ಒಂದು ಜೀವನದಲ್ಲಿ ಆಗ್ಬೇಕು ಅಂತ ರಾಯರ್ ಬಂದು ಕೇಳ್ಕೊಂಡಾಗ ಯಾವತ್ತೂ ನಮ್ಮನ್ನ ಬರಿಗೈಲಿ ಕಳ್ಸಿಲ್ಲ ರಾಯರು, ಯಾವಾಗ ಕಾಪಾಡಿದ್ದಾರೆ. ಅಷ್ಟ್ ಮಾತ್ರ ನಾನು ಹೇಳ್ತೀನಿ. ರಾಯರ್ ರಾಯರಿದ್ದಾರೆ, ರಾಯರ್ ನಂಬಿ ರಾಯರ್ ಎಲ್ಲಾರ್ಗು ಒಳ್ಳೇದ್ ಮಾಡ್ತಾರೆ.
ಮೊದಲನೇದಾಗಿ ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರ ಘೋಷ ಬಹಳಷ್ಟು ಜನ ಮಂದಿಯಲ್ಲಿ ಬರ್ತಾ ಇದೆ. ಅದರ ಜೊತೆ ಜೊತೆಗೆ ಅಕ್ಷಾಕ್ಷರ ಮಂತ್ರ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವಂತಹ ಮಂತ್ರ.
ಪೂರ್ತಿ ವಿಡಿಯೋವನ್ನು ನೋಡಲು ಫೇಸ್ಬುಕ್ ಅಥವಾ ಯೂಟ್ಯೂಬ್ನ Rayarabhaktha ಚಾನೆಲ್ನಲ್ಲಿ ನೋಡಿ ಮತ್ತು ಈ ವಿಡಿಯೋವನ್ನು ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.